ಹಾಸ್ಟೆಲ್ನಲ್ಲಿ ಅಡುಗೆ ಮಾಡದ ಹಿನ್ನೆಲೆ ವಿದ್ಯಾರ್ಥಿಗಳು ಶಾಲೆಗೆ ಉಪವಾಸ ತೆರಳಿದ ಘಟನೆ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಂದಾಪುರದಲ್ಲಿ ನಡೆದದ್ದು. ಹಸುವಿನಿಂದ ಬಳಲಿ ಓರ್ವ ವಿದ್ಯಾರ್ಥಿನಿ ತಲೆ ಸುತ್ತಿ ಬಿದ್ದಿರುವ ಕುರಿತು ವರದಿಯಾಗಿದೆ. 9ನೇ ತರಗತಿ ವಿದ್ಯಾರ್ಥಿನಿ ಪ್ರಸನ್ನ ಲಕ್ಷ್ಮಿ ತಲೆ ಸುತ್ತು ಬಂದು ಬಿದ್ದ ವಿದ್ಯಾರ್ಥಿನಿಯಾಗಿದ್ದು, ಸಮಾಜ ಕಲ್ಯಾಣ ಇಲಾಖೆಯ ಬಾಲಕಿಯರ ವಸತಿ ನಿಲಯದಲ್ಲಿ ಮಕ್ಕಳಿಗೆ ಊಟ ನೀಡದೆ ಶಾಲೆಗೆ ಉಪವಾಸ ಕಳುಹಿಸಲಾಗಿದೆ ಎನ್ನಲಾಗಿದೆ. ಹಾಸ್ಟೆಲ್ ವಾರ್ಡನ್ ಊಟದ ಮೆನು ಪ್ರಕಾರ ಊಟ ನೀಡುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಪ್ರಭುಲಿಂಗ್ ವಾಲಿ ಅವರು ವಸತಿ ನಿಲಯಕ್ಕೆ ಭೇಟಿ ನೀಡಿ ಮಕ್ಕಳ ಸಮಸ್ಯೆ ಆಲಿಸಿದ್ದು, ಮಕ್ಕಳ ಸಮ್ಮುಖದಲ್ಲಿ ವಾರ್ಡನ್ಗೆ ಕರೆ ಮಾಡಿ ವಿಚಾರಿಸಿದ್ದಾರೆ. ಮಕ್ಕಳು ಊಟ ಬೇಡ ಅಂದಿದ್ದಕ್ಕೆ ಅಡುಗೆ ಮಾಡಿಸಿಲ್ಲ ಎಂದ ವಾರ್ಡನ್ ಉಡಾಫೆಯಾಗಿ ಉತ್ತರಿಸಿದ್ದು, ಬಳಿಕ ಅಲ್ಲೇ ಇದ್ದ ಮಕ್ಕಳಿಗೆ ವಿಚಾರಿಸಿದಾಗ ನಾವ್ಯಾರೂ ಬೇಡ ಅಂದಿಲ್ಲ ಎಂದು ಮಕ್ಕಳು ಸ್ಪಷ್ಟನೆ ನೀಡಿದ್ದಾರೆ. ಹಾಸ್ಟೆಲ್ ವಾರ್ಡನ್ಗೆ ತರಾಟೆಗೆ ತೆಗೆದುಕೊಂಡ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಪ್ರಭುಲಿಂಗ್ ವಾಲಿ ಅವರು ಮುಂದೆ ಹೀಗಾಗದಂತೆ ನೋಡಿಕೊಳ್ಳುವಂತೆ ಎಚ್ಚರಿಕೆ ನೀಡಿದ್ದಾರೆ.
ಯಾರು?
ಏನಾಗ್ಯದ ಬಟ್ಟ ಹೇಳಮ್ಮ.
ಊಟ ಮಾಡ್ಲಾರ ಚಕ್ಕರ್ ಬಂತ ನೋಡು. ಎಲ್ಲಾರು ಅಡುಗೆ ಮಾಡೋರು ಈಗ ಕರಿ ಅಂತ ಯಾಕೆ ಮಾಡ್ತಾರೆ? ವಲ್ಲ ಅಂದ್ರೆ ಹೋಗು ನಾ ಏನು. ಈಗ ನೋಡು, ಅವ್ರು ಊಟ ಮಾಡಿಲ್ಲ, ಚಕ್ಕರ್ ಬಂದು ಬಿದ್ದದಂತ ಅವ್ರಿಗೆ.
ನಾ ಹೇಳಿನ್ರಿ, ಸಣ್ಣ ಸಣ್ಣ ಹುಡುಗಿಯರ ಇದು ನೋಡ್ರಿ, ನೀವು ಮಾಡೋದೇ ಗುಣ ಅದಂತ ನಾ ಅಂತೀನಿ ಸರ್ ನಾ ಅದೇ.
ಹೇಳ್ಯಾರ. ನಿಮ್ಮಿಬ್ಬರು ಮಾತು ಕೇಳ ಆ ಯಮ್ಮ ಬ್ಯಾಡ ಅಂದಳ. ಹಾ, ನಿಮ್ಮಿಬ್ಬರಿಗೂ ಅವ್ರಿಗೂ ಹೊರಗೆ ಹಾಕ್ಬಿಡ್ತೀನಿ, ಗೊತ್ತಾಗಿಲ್ಲ. ಮಕ್ಕಳು ಏನಂತಾರಮ್ಮ? ಇಲ್ಲೇ ನಾವು ಸುಳ್ಳು ಹೇಳತ್ತಾರ ಅವ್ರು, ಇದೇ ಕೂತಿ ನಾನು. ಹಾ, ಮತ್ತೆ ನೀನೇ ಸುಳ್ಳು ಇದ್ದೀನಿ, ನೀನು ಸುಳ್ಳು ಹೇಳಿಲ್ಲ ಅಂದ್ರೆ ಅಲ್ಲಿ ಇಷ್ಟು 60-70 ಮಕ್ಕಳವ, 60-70 ಮಕ್ಕಳು ಸುಳ್ಳು ಹೇಳ್ತಾವ. ನಿಮ್ಗೆ ಎಲ್ಲರಿಗೆ ನೀವು ಯಾರು ಹೇಳಿಲ್ಲಲ್ಲ? ಯಾರು ಊಟ ವಲ್ಲ ಅಂತ ಹೇಳಿಲ್ಲ? ಇರ್ಲಿ.